ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಇದೊಂದು Ape City ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿನೆಂಟು.
Owner?
Owner single owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಸರ್?
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಅಂತ.
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಕಳಿಸಿಲ್ಲ.
ಲೋನ್ ಏನಾರು ಇದೆಯಾ ಅಂದೆ.
ಇಲ್ಲ, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಹಾಂ, ರನ್ನಿಂಗ್ ಇದೆ. ನನ್ನ ಹೆಸರಲ್ಲಿದೆ, ರವಿ ಅಂತ.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಇಪ್ಪತ್ನಾಲ್ಕು ಸಾವಿರ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಎಲ್ಲ ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ ಹೊಸ ಟೈರ್ ಹಾಕ್ಸಿದ್ದೀನಿ, ಬ್ಯಾಟ್ರಿ ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ.
ಈ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿಗೆ?
ಏನೇ ಮಾಡಿಸಿಲ್ಲ.
ಆ ಥರ ಏನು ಮಾಡಿಸಿಲ್ವಾ? ಎಷ್ಟು ಸೀಟರ್ ಗಾಡಿ ಇದು?
ಅದು ತ್ರೀ ಸೀಟ್ ಏನೋ.
ತ್ರೀ ಸೀಟ್ರಾ?
ಹ್ಞೂ.
ಓಕೆ ಓಕೆ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಹೊಸಕೋಟೆ ಹತ್ರ ಸರ್, ಮಾಕನಹಳ್ಳಿ.
ಹೊಸಕೋಟೆ ಹತ್ರ?
ಮಾಕನಹಳ್ಳಿ.
ವೆಹಿಕಲ್ ಆಕ್ಸಿಡೆಂಟು, ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಇಲ್ಲ, ಏನಿಲ್ಲ.
ಇದು ಫ್ಯೂಲ್ ಯಾವ್ದು ಗಾಡಿ, ಡಿ ಪೆಟ್ರೋಲಾ?
ಇದು ಸರ್, ಸಿ ಇಂಜಿನ್, ಇದು gas, L P G.
L P ಜಿನ. ಎಷ್ಟು ಬರ್ತದೆ ಮೈಲೇಜು?
ಮೈಲೇಜ್ ಬರುತ್ತೆ, ಒಂದು ಇಪ್ಪತ್ತು ಮೇಲೆ ಬರ್ಬೋದು ಸರ್.
ಇಪ್ಪತ್ತರ ಮೇಲೆ ಬರ್ತದಾ?
ಹ್ಞೂ.
ಓಕೆ ಓಕೆ ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಸರ್, ಒಂದು ಎಂಬತ್ತು.
ಒಂದು ಲಕ್ಷದ
ಎಂಬತ್ತು.
ಒಂಬತ್ತು ಸಾವಿರ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಹತ್ತು ಸಾವಿರ ಕಮ್ಮಿ ಮಾಡೋಣಂತ ಸರ್.
ಒಂದು ಎಪ್ಪತ್ತು ಕೊಡ್ತೀರಾ?
ಒಂದು ಎಪ್ಪತ್ತು. ಗಾಡಿ ಚೆನ್ನಾಗಿದೆ ಬಂದು.
ಮಾಡಲ್ ಎಷ್ಟು ಅಂದ್ರೆ ಇದು?
ಹದಿನೆಂಟು.
ಹದಿನೆಂಟು ಮಾಡಲು, ಒಂದು ಲಕ್ಷದ ಎಪ್ಪತ್ತು ಸಾವಿರನ?
ಹ್ಞೂ, ಫೈನಲ್.
ಫೈನಲು. ಹ್ಞೂ, ಓಕೆ ಓಕೆ ಕಳ್ಸ್ಕೊಡ್ತೀವಿ ಪಾರ್ಟಿನ.
ಹ್ಞೂ, ಸರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ ಅಣ್ಣ.
ಹ್ಞೂ, ಸರಿ ಸರ್.
Thank you.
ಸರಿ.